ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Samrudhi garden. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ತೋಟದಲ್ಲಿ ಸ್ವಲ್ಪ ಹಾರ್ವೆಸ್ಟ್, ಸ್ವಲ್ಪ ಕ್ಲೀನ್ ಅಷ್ಟಿದೆ. ಇದು ಚಪ್ಪರದವರೆಕಾಯಿ ಲಾಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಒಂದು ಸ್ವಲ್ಪನೇ ಬಿಟ್ಟಿರೋದು. ಅದು ನಾನು ಲೇಟಾಗಿ ಹಾಕಿದೆ ಗಿಡನ. ಇದನ್ನು ಜೂನ್ ಜುಲೈ ಟೈಮಲ್ಲೇ ಹಾಕಬೇಕು. ಆವಾಗ ಹಾಕಿದ್ರೆ ಈ ಟೈಮಿಗೆ ಕಾಯಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ಚೆನ್ನಾಗಿ ತುಂಬ ಜೋರಾಗಿ ಹೊಡಿಲಿಲ್ಲ, ಅದು ಚಿಗುರೇನು ಬಂದಿಲ್ಲ. ಸ್ವಲ್ಪನೇ ಬಳ್ಳಿ ಹಬ್ಬಿರೋದು, ಅದರಲ್ಲೇ ಸುಮಾರು ಸ್ವಲ್ಪ ಕಾಯಿ ಬಿಟ್ಟಿತ್ತು. ಅದರಲ್ಲೇ ಸ್ವಲ್ಪ ದಪ್ಪ ದಪ್ಪ ಆಗಿರೋದೆಲ್ಲ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಗಿಡದಲ್ಲಿ ಬೆಳೆದಿರೋದಲ್ವ, ಖುಷಿ ಅಲ್ವಾ, ಅದಕ್ಕೆ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನೇನು ಪಲ್ಯ ಮಾಡೋಕ್ಕಾಗಲ್ಲ, ಸ್ವಲ್ಪನೇ ಇರೋದು. ಸಾಂಬಾರ್ಗೆ ಹಾಕೋಬೇಕಷ್ಟೇ, ಅವರೆಕಾಳು ಸಾಂಬಾರಿಗೆ ಏನಕ್ಕಾದರೂ ಹಾಕೊಳ್ಳೋಣ ಅಂದ್ಬಿಟ್ಟು ತಗೊಳ್ತಾ ಇದ್ದೀನಿ. ಇದೇ ಫಸ್ಟ್ ಹಾರ್ವೆಸ್ಟ್ ಮಾಡ್ತಾಯಿರೋದು. ಇನ್ನು ನೆಕ್ಸ್ಟ್ ಟೈಮ್ ಒಂದು ಸಲ ಹಾರ್ವೆಸ್ಟ್ ಮಾಡಿದ್ರೆ ಗಿಡನೇ ಇಲ್ಲ, ಇನ್ನು ಮುಂದಕ್ಕೆ ಏನಾದ್ರು ಚಿಗುರ್ತಾನೆ ಇಲ್ಲ, ಹೂವನ್ನು ಬಂದಿಲ್ಲ, ಅಷ್ಟೇ ಬಂದಿರೋದು. ಆಮೇಲೆ ಚಳಿಗೂ ಏನೋ ಸರಿಯಾಗಿ ಬಂದಿಲ್ಲ, ಸುಮಾರಾಗಿ ಬಂದೈತೆ. 3 ಗಿಡನೇ ಬಂದಿದ್ದದ್ದು. ಅದರಲ್ಲೇ ಏನೋ ಅದು ಬಿಟ್ಟದಕ್ಕೇನು ಮೋಸ ಇಲ್ಲ ಅಂದ್ಬಿಟ್ಟು, ಗಿಡ ಹಾಕಿದ್ದಕ್ಕೆ ಮೋಸ ಇಲ್ಲ ಅಂದ್ಬಿಟ್ಟು ಸ್ವಲ್ಪ ಬಂದೈತೆ ಚೆನ್ನಾಗಿಯೇ. ಆದರೆ ಚಿನ್ನ ಜೋರಾಗಿ ಬಂದಿಲ್ಲ ಅಷ್ಟೇ. ನೋಡೋಣ ನೆಕ್ಸ್ಟ್ ಟೈಮ್ ಹಾಕಿ ಹೆಂಗೆ ಬರುತ್ತೆ ಅಂತ. ಅದನ್ನು ನೆಲದಲ್ಲಿ ನೆಡೋಕ್ಕೆ ಜಾಗ ಇಲ್ಲ ನೋಡಿ, ಇಷ್ಟು ಬಂದೈತೆ, ಇಷ್ಟೇ ಸಿಕ್ಕಿರೋದು. ಇದು ಟೊಮೊಟೊ ಗಿಡ, ಒಂದು ಟೊಮೊಟೊ ಅದೇ ಹುಟ್ಟಿತ್ತು, ನಾನೇನು ಗಿಡ ಹಾಕಿರಲಿಲ್ಲ. ಅದು ಹುಟ್ಟಿದ್ದಕ್ಕೆ ಅದಕ್ಕೆ ಒಂದು ಕಡ್ಡಿ ಹಾಕಿ ನೆಟ್ಟಿದ್ದೀನಿ. ಹೂವು ತುಂಬ ಚೆನ್ನಾಗಿ ಬಂದೈತೆ, ಹೂವು ಉದ್ದನೂ ಆಗೈತೆ ಗಿಡಗಳು. ಅದಕ್ಕೆ ಒಂದು ಕೋಲು ನೆಟ್ಬಿಟ್ಟು ಅದಕ್ಕೆ ದಾರ ಕಟ್ಟಿದ್ದೀನಿ, ಗಿಡ ಚೆನ್ನಾಗಿ ಹೋಗಲಿ ಅಂದ್ಬಿಟ್ಟು. ಸ್ವಲ್ಪ ಬದನೆಕಾಯಿ ಇತ್ತು, ಯಾಕೋ ಚಳಿಗೆ ಬದನೆಕಾಯಿಯೇ ಬರ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ಬರ್ತವೆ. ಇರೋದ್ರಲ್ಲೂ ಸ್ವಲ್ಪ ಒಂದೊಂದು ಹುಳನೂ ಆಗ್ಬಿಟ್ಟೈತೆ. ಆ ಗಿಡಕ್ಕೆ 108 ರೋಗಗಳವೆ. ನಾನು ಸ್ವಲ್ಪ ಸ್ವಲ್ಪ ಆರೈಕೆ ಮಾಡ್ತಾಯಿದ್ದೀನಿ, DDT powder ಅದು ಇದು ಎಲ್ಲ ಹಾಕಿ ಆರೈಕೆ ಮಾಡ್ತೀನಿ. ಇರುವೆಗಳಂತೂ ಹಸಿಯೇ ಬಂದಿಲ್ಲ, ಅದು ಇರುವೆಗೆಲ್ಲ DDT powder ಹಾಕ್ತಾಯಿದ್ದೀನಿ. ಇವತ್ತು ನುಗ್ಗೆ ಸೊಪ್ಪು ಉಪ್ಸಾರು ಮಾಡೋಣ ಅಂತ ನಮ್ಮದೇ ತೋಟದಲ್ಲಿತ್ತು ನುಗ್ಗೆ ಸೊಪ್ಪು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದನ್ನು ಕಾಯಿಗೆ ಅಂತ ಬಿಟ್ಟಿದ್ದೆ, ಉದ್ದ ಆಗಿಬಿಟ್ಟಿತ್ತು, ಹೂವೂ ಆಗೈತೆ, ಆದರೆ ಏನೋ ಸರಿಗೆ ಬತ್ತಿಲ್ಲ ಅಂದ್ಬಿಟ್ಟು ನಾನೇ ಸೊಪ್ಪು ಕಟ್ ಮಾಡ್ಕೊಂಡೆ. ಇದು ನಾನು ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟಿಂದ ಮಾಡಿರೋದು ಗೊಬ್ಬರ. ಇದು ಚೆನ್ನಾಗಾಗೈತೆ ಗೊಬ್ಬರ. ಈ ಚಳಿಗಾಲದಲ್ಲಿ ಬೇಗ ಗೊಬ್ಬರ ಆಗೋದಿಲ್ಲ. ಇದನ್ನು ಮಾಡಿ 3 ತಿಂಗಳಾಯಿತು, ಇವಾಗ ಆಗೈತೆ ಗೊಬ್ಬರ, ಚೆನ್ನಾಗಾಗೈತೆ ಗೊಬ್ಬರ ಎಲ್ಲ. ಅಲ್ಲಿ ಏನೈತೆ ಅಂತಲೇ ಗೊತ್ತಾಗಲ್ಲ, ಚೆನ್ನಾಗಿ ಎಲ್ಲ ಮಿಕ್ಸಾಗಿ ಗೊಬ್ಬರ ಆಗೈತೆ. ಒಂದು 4 ಟೊಮೊಟೊ ಸಿಕ್ತು ಅಷ್ಟೇ. ಹಳೆ ಗಿಡ, ಒಂದು ಸ್ವಲ್ಪ ನುಗ್ಗೆ ಸೊಪ್ಪು, ಟೊಮೊಟೊ ಇಷ್ಟು ಹಾರ್ವೆಸ್ಟ್. ಇವತ್ತಿನ ಹಾರ್ವೆಸ್ಟಲ್ಲಿ ಇಷ್ಟೈತೆ ನೋಡಿ. ಗುಲಾಬಿ ಗಿಡ, ಇದು ಕ್ರೀಮ್ ಕಲರ್ ಗುಲಾಬಿ ಹೂವು ಬರುತ್ತೆ. ಎಷ್ಟು ಚೆನ್ನಾಗಿ ಚಿಗುರು ಬಂದೈತೆ. ಇದಕ್ಕೇನಪ್ಪ ಅಂದರೆ ಲಿಕ್ವಿಡ್ ಫರ್ಟಿಲೈಸರ್ ಮಾಡಿದ್ದೆ, ಅದು ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಚಿಗುರು ಬಂದು ಆವಾಗಲೇ ಮೊಗ್ಗಾಗೈತೆ, ಚೆನ್ನಾಗಿ ಚಿಗುರು ಬಂದೈತೆ ಇದರಲ್ಲಿ. ಈ ಸಲ ಅಂತೂ ತುಂಬ ಚೆನ್ನಾಗಿ ಬಂದೈತೆ. ಇದು ಪನ್ನೀರ್ ಪತ್ರೆ ಗಿಡ, ನಿಮಗೆ ಹಳೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಎಷ್ಟು ಚೆನ್ನಾಗೈತೆ ನೋಡಿ, ತುಂಬ ಬುಷಿಯಾಗಿ ಬಂದೈತೆ. ಇದಕ್ಕೂ ಲಿಕ್ವಿಡ್ ಕೊಟ್ಟಿದ್ದೆ. ಇದು ಕಾಕಡ ಗಿಡ ಹೂವು ಸ್ಟಾರ್ಟ್ ಆಗೈತೆ ಇವಾಗ, ಅದರಲ್ಲೂ ಹೂವು ಬತ್ತೈತೆ, ಚಿಕ್ಕ ಗಿಡನೇ. ಇದು ಹಳೆ ಟೊಮೊಟೊ ಗಿಡ, ಅದರಲ್ಲಿ ಮತ್ತೆ ಬ್ರ್ಯಾಂಚಸ್ ಬಂದು ಅದರಲ್ಲೂ ಹೂವು ಆಗೈತೆ, ಚೆನ್ನಾಗೈತೆ. ಎಲ್ಲ ಸ್ವಲ್ಪ ಎಲೆಗಳೆಲ್ಲ ಉದುರಿ ಗಲೀಜಾಗಿ ಕಾಣಿಸ್ತಿತ್ತು ತೋಟ, ಅದಕ್ಕೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕಸ ಎಲ್ಲ ಗುಡಿಸ್ಕೊಂಡು ಆ ಎಲೆನ ಎತ್ತಾಕೋದಿಲ್ಲ, ಅಲ್ಲೇ ಒಂದು ಟಬ್ ತುಂಬ್ತೀನಿ, ಅದು ಗೊಬ್ಬರ ಆಗುತ್ತೆ.
ಇಲ್ಲಿ ಇದನ್ನು ಸೊಪ್ಪು ಹಾಕೋಕ್ಕೆ ಅಂತಲೇ ಈ ಜಾಗನ ಹಾಗೆ ಬಿಟ್ಕೊಂಡಿದ್ದೀನಿ. ಇಲ್ಲಿ ಯಾವ ಗಿಡನೂ ನೆಡ್ತಾ ಇಲ್ಲ. ಇವಾಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತೈತೆ ಇಲ್ಲಿ. ಅದಕ್ಕೆ ಇದು ಸೊಪ್ಪು ಹಾಕೋಕ್ಕೆ ಅಂತ ಇಷ್ಟಾಗಲ ಜಾಗ ಬಿಟ್ಟಿದ್ದೀನಿ. ಇದು ಸಿಂಗಲ್ ಪೆಟಲ್ ಗಣಗ್ಲೆ ಹೂವು. ಮೇಲ್ಗಡೆ ಹಾಗಲಕಾಯಿ ಬಳ್ಳಿ ಹಬ್ಕೊಂಡು ಹಾಳಾಗ್ಬಿಟ್ಟಿತ್ತು. ಇವಾಗ ಅದನ್ನು ತೆಗೆದು ಲಿಕ್ವಿಡ್ ಕೊಟ್ಟು ಗೊಬ್ಬರ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಚಿಗುರು ಬತ್ತೈತೆ, ಮತ್ತು ಮೊಗ್ಗುಗಳು ಆಯ್ತೈತೆ. ಇವಾಗ ಅಲ್ಲಿ ನೋಡಿ ಚಿಗುರು ಎಷ್ಟು ಚೆನ್ನಾಗಿ ಬಂದೈತೆ, ಎರಡು ಬ್ರಾಂಚಸ್ ಬತ್ತೈತೆ ಅದರಲ್ಲೇ. ತುಂಬ ಚೆನ್ನಾಗೈತೆ ಇವಾಗ ಗಿಡ ಮೊಗ್ಗು ಬಂದೈತೆ. ಇದು ಇನ್ನೊಂದು ನುಗ್ಗೆ ಸೊಪ್ಪು ಗಿಡ, ಚಿಕ್ಕದು ಉದ್ದಕ್ಕೆ ಬೆಳ್ಕೊಂಡು ಹೊರ್ಟೋಗಿತ್ತು. ಅದನ್ನು ಕಟ್ ಮಾಡಿದ್ಮೇಲೆ ಈ ಥರ ಚಿಗುರು ಬಂದೈತೆ. ಇದು ಚೆನ್ನಾಗಿ ಚಿಗುರು ಬಂದು ಇವಾಗ ಚಳಿ ಅಲ್ವಾ, ಸ್ವಲ್ಪ ಲೇಟು ಸೊಪ್ಪು ಬರೋದು. ಇದು ಸೀಬೆಹಣ್ಣು ಗಿಡ ನಮ್ಮ ಅಣ್ಣ ತಂದು ಕೊಟ್ಟಿದ್ದರು. ಇದಕ್ಕೆ ಹೈಬ್ರಿಡ್ 150 ರೂಪಾಯಿ ಈ ಗಿಡಕ್ಕೆ. ಇದು ಇವಾಗ ಎರಡನೇ ಟ್ರಿಪ್ ಕಾಯಿ ಆಯ್ತಾ ಇರೋದು. ಸುಮಾರು ಒಂದು 20 ಕಾಯಿ ಬಿಟ್ಟಿದೆ, ಇನ್ನೂ ದಪ್ಪ ಆಗಿಲ್ಲ. ಒಂದೊಂದು ಹಣ್ಣು ಒಂದು ಬಾಲ್ ಸೈಜ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ವೀಟಾಗಿ. ಇನ್ನೂ ಹಣ್ಣಾಗಿಲ್ಲ, ಈಗ ಸಣ್ಣ ಸ್ವಲ್ಪ ಕಾಯಿ, ಇನ್ನೂ ಸುಮಾರು ದಿನ ಹೋಗ್ಬೇಕು ಹಣ್ಣಾಗಬೇಕಾದ್ರೆ. ಚಳಿ ಅಲ್ವಾ, ಸ್ವಲ್ಪ ಲೇಟು ಅದು ಹಣ್ಣಾಗೋದು. ಈ ಗಿಡಕ್ಕೂ ಫಂಗಸ್ ಆಗಿಬಿಟ್ಟಿತ್ತು, ಹಾಗಲಕಾಯಿ ಗಿಡದಿಂದ ಇದಕ್ಕೆ ಹರಡ್ಬಿಟ್ಟಿತ್ತು. ಆ ಒಂದು ಕಡ್ಡಿಗೆ ಆಗ್ಬಿಟ್ಟಿತ್ತು, ಅದನ್ನು ಕಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ಪರವಾಗಿಲ್ಲ, ಚೆನ್ನಾಗಿ ಬರ್ತೈತೆ. ಬರ್ತಾ ಇರ್ಬೋದು. ಇನ್ನೂ ಎಲೆಗಳು ಸ್ವಲ್ಪ ಸ್ವಲ್ಪ ಬ್ಲಾಕ್ ಬ್ಲಾಕ್ ಇದೆ. ನಾನು ನೀರೆಲ್ಲ ಹಾಕಿದ್ದೆ. ಇದು ಅಣ್ಣೆ ಹೂವು, ನಮ್ಮ ಅಕ್ಕ ಊರಿಂದ ಕೊಟ್ಟು ಕಳಿಸಿದ್ರು.
ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಬೀಜ ಕಲೆಕ್ಟ್ ಮಾಡಿ ಇಟ್ಕೊಂಡು ಸೀಸನಲ್ಲಿ ಹಾಕೊಂಡ್ರೆ ಸೊಪ್ಪು ಚೆನ್ನಾಗಿ ಬರುತ್ತೆ.
Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಗಾರ್ಡನ್ಗೆ ಸಂಬಂಧಪಟ್ಟ ಇನ್ನೂ ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.